ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ ನ್ಯೂಸ್. ಕೆ ಆರ್ ಪೇಟೆ ತಾಲೂಕು ಕಸಬಾ ಹೋಬಳಿಯ ಬಂಡಿಹೊಳೆ ಗ್ರಾಮದಲ್ಲಿ ಇದೇ ತಿಂಗಳು ದಿನಾಂಕ ಇಪ್ಪತ್ತೆಂಟು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರ ಮಂಗಳವಾರದಿಂದ ಮೂವತ್ತು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರ ಗುರುವಾರದವರೆಗೂ ಶ್ರೀ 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 ದೊಡ್ಡಮ್ಮ ತಾಯಿ ದೇವಿ ಪೂಜಾ ಮಹೋತ್ಸವ ನಡೆಯಲಿದ್ದು, ಆದ್ದರಿಂದ ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಭಗವಂತನ ಕೃಪೆಗೆ ಪಾತ್ರರಾಗುವಂತೆ ಗ್ರಾಮದ ಹಿರಿಯ ಯಜಮಾನರಾದ ರಾಜಶೇಖರ್ ರವರು ಹೇಳಿದರು.
ಕೆ ಆರ್ ಪೇಟೆ ತಾಲೂಕು ಬಂಡಿಹೊಳೆ ಗ್ರಾಮದಲ್ಲಿ ಶ್ರೀ ಶ್ರೀ ದೊಡ್ಡಮ್ಮ ತಾಯಿಯ ದೇವಿಯ ಪೂಜಾ ಮಹೋತ್ಸವವನ್ನು ದಿನಾಂಕ ಇಪ್ಪತ್ತೆಂಟು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಂಗಳವಾರದಿಂದ ದಿನ ದಿನಾಂಕ ಮೂವತ್ತು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಗುರುವಾರದವರೆಗೆ ನಡೆಯುತ್ತದೆ. ದಯವಿಟ್ಟು ಎಲ್ಲರೂ ಸಹ ಈ ಗ್ರಾಮಕ್ಕೆ ಬಂದು ಭಾಗವಹಿಸಬೇಕಾಗಿ ಬಂಡಿಹೊಳೆ ಗ್ರಾಮದ ಎಲ್ಲ ಮುಖಂಡರುಗಳು ತಮ್ಮನ್ನು ಕಳಕಳಿಯಿಂದ ಪ್ರಾರ್ಥಿಸಿಕೊಳ್ಳುತ್ತಿದ್ದೇವೆ. ದಿನಾಂಕ ಇಪ್ಪತ್ತೆಂಟು ಐದು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಮಂಗಳವಾರ ಹೇಮಗಿರಿ ಶ್ರೀ ರಂಗನಾಥ ಸ್ವಾಮಿ ದಿವ್ಯ ಸನ್ನಿಧಿಯ ಹೇಮಾವತಿ ನದಿಯಲ್ಲಿ ಶ್ರೀ ದೊಡ್ಡಮ್ಮ, ಶ್ರೀ ಚಂದ್ರನಳಮ್ಮ, ಶ್ರೀ ಹೊನ್ನಾಲಮ್ಮ, ಶ್ರೀ ಕಣ್ಣಮ್ಮಡಮ್ಮ, ಶ್ರೀ ಏಳೂರಮ್ಮ, ಶ್ರೀ ಮಾರಮ್ಮ, ಶ್ರೀ ಯಲ್ಲಮ್ಮ, ಶ್ರೀ ಚಿಕ್ಕಮ್ಮ, ಶ್ರೀ ಮಾಯಮ್ಮ, ಶ್ರೀ ಹುಚ್ಚಮ್ಮ ಈ ಎಲ್ಲ ದೇವರುಗಳಿಗೂ ಪುಣ್ಯ ಪಂಚಮ ಪಂಚಾಮೃತಾಭಿಷೇಕ, ಹೋಮ ಹಾಗೂ ಕಳಾರ್ಚನೆ ಮಾಡಿ ಸಂಜೆ ನಾಲ್ಕು ಮೂವತ್ತು ನಿಮಿಷಕ್ಕೆ ಹೇಮಗಿರಿಯಿಂದ ಬಂಡಿಹೊಳೆ ಗ್ರಾಮಕ್ಕೆ ಬಾಣ ಬಿರುಸುಗಳಿಂದ ಮಂಗಳವಾದ್ಯ, ಕೀಲು ಕುದುರೆ, ಡೊಳ್ಳು ಕುಣಿತ ಹಾಗೂ ಗುಡ್ಡಗಳ ಕುಣಿತದೊಂದಿಗೆ ದೇವಿಯನ್ನು ಕರೆದೊಯ್ಯು ಕರೆದೊಯ್ಯುವುದು. ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಬುಧವಾರ ದೇವಿ ದೇವಸ್ಥಾನದ ಸನ್ನಿಧಿಯಲ್ಲಿ ಬಾಯಿ ಬೀಗ, ಹಾರೈಕೆಗಳು, ಪೂಜಾ ಕಾರ್ಯಕ್ರಮಗಳು ನೆರವೇರುವುದು. ದಿನಾಂಕ ಮೂವತ್ತು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಗುರುವಾರ ಸಾಯಂಕಾಲ ಶ್ರೀ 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 ದೊಡ್ಡಮ್ಮ ತಾಯಿ ದೇವಿಯನ್ನು ವಿಸರ್ಜನೆ ಮಾಡಲಾಗುವುದು. ಶ್ರೀ ದೊಡ್ಡಮ್ಮ ತಾಯಿ ದೊಡ್ಡಮ್ಮ ತಾಯಿ ದೇವಿಯ ಹರಕೆ ಇರುವ ಭಕ್ತಾದಿಗಳು ಒಂದು ವಾರದ ಮುಂಚೆ ಬಂಡಿಹೊಳೆ ಗ್ರಾಮಕ್ಕೆ ಬಂದು ಗ್ರಾಮಸ್ಥರನ್ನು ಭೇಟಿ ಮಾಡುವುದು. ದೇವಿಯ ಭಕ್ತಾದಿಗಳು ದೇವಿಗೆ ಹಣ, ಚಿನ್ನ, ಬೆಳ್ಳಿ ಹರಕೆ ಹೊತ್ತುಕೊಂಡಿವರು ತಮ್ಮ ಹರಕೆಯನ್ನು ದೇವಸ್ಥಾನದ ಹತ್ತಿರ ಕೊಟ್ಟು ಸೂಕ್ತ ರಸೀದಿ ಪಡೆಯಬೇಕೆಂದು ಬಂಡಿಹೊಳೆ ಗ್ರಾಮಸ್ಥರು ತಮ್ಮಲ್ಲಿ ಕಳಕಳಿಯಿಂದ ಬೇಡಿಕೊಳ್ತಾ ಇದ್ದೇವೆ.